Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 169ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಮದುವೆಗೆ ಮುಂಚೆ ಆತುರಪಟ್ಟು, ಮದುವೆ ನಂತರ ಗಂಡನಿಂದ ಬೇರ್ಪಟ್ಟು ನಿನಗೆ ತಂದೆ ಅಂತ ಹೇಳಿಕೊಳ್ಳುವುದಕ್ಕೆ ಇಲ್ಲದಂತೆ ಮಾಡಿದ ಈ ತಾಯಿಯ ಮೇಲೆ ಕೋಪ ಇಲ್ವಾ ಮಹಿ ಎಂದು ಕೇಳಿದಳು ಗೌರಿ ಕಣ್ಣೀರೊಂದಿಗೆ. ಮಮ್ಮಿ, ತಪ್ಪು ನಡೆದಿದೆ ಅಂದರೆ ಡ್ಯಾಡ್ ದೂರ ಆಗ್ತಾರೆ ಎಂಬ ವೇದನೆಯಿಂದ ಆತನ ನೆನಪುಗಳೊಂದಿಗೆ ಆದರೂ ಬದುಕಬೇಕು ಎಂಬ ಹುಚ್ಚು ಪ್ರೀತಿಯಿಂದಲೇ ಅಲ್ವಾ? ಆದರೆ ಆ ತಪ್ಪು ಮಾಡುವುದಕ್ಕೆ ಕಾರಣ ನಿನ್ನ ಫ್ರೆಂಡ್ ಕ್ರಿಯೇಟ್ ಮಾಡಿರುವ ಪರಿಸ್ಥಿತಿಗಳೇ ಅಲ್ವಾ? ಡ್ಯಾಡ್ ನಿನ್ನ ಜೊತೆ ಇದ್ದಿದ್ದಿದ್ರೆ ಅದೆಲ್ಲ ನಡೆಯುತ್ತಲೇ ಇರಲಿಲ್ಲ. ನಮ್ಮ ಲೈಫ್ ಈ ರೀತಿ ಇರ್ತಾನೇ ಇರಲಿಲ್ಲ ಅಲ್ವಾ ಮಮ್ಮಿ? ಬಲವಂತವಾಗಿ ಮದುವೆ ಮಾಡಿಕೊಂಡೆ, ಆದರೆ ಏನಾಯಿತು? ಮದುವೆಯಾದ ತಕ್ಷಣವೇ ಆತನೊಂದಿಗೆ ಇರಲಾರದೆ ಸಾಯಬೇಕು ಅಂತ ಅಂದುಕೊಂಡೆ. ಮಾವ ಸಮಯಕ್ಕೆ ನೋಡಿದ್ದರಿಂದ ಬದುಕಿದೆ. ಆನಂತರ ನೀನು ಪ್ರೆಗ್ನೆಂಟ್ ಅಂತ ಗೊತ್ತಾಗಿ ನನ್ನನ್ನು ಬದುಕಿಸುವುದಕ್ಕೋಸ್ಕರ ನೀನು ಬದುಕಿದೆ. ಎಲ್ಲರಿಂದ ದೂರ ಬಂದ್ಬಿಟ್ಟೆ. ಒಂಟಿಯಾಗಿ ತುಂಬ ಕಷ್ಟಗಳನ್ನು ಬಿದ್ದು ನನ್ನನ್ನು ಬೆಳೆಸಿದೆ. ಇದೆಲ್ಲ ನಡೆಯುವುದಕ್ಕೆ ಕಾರಣ ಯಾರು? ಆ ಸುಮಿತ್ರಾರವರು ಅಲ್ವಾ? ನಿನ್ನ ಬೆಸ್ಟ್ ಫ್ರೆಂಡಿಗೆ ನೀನು ಡ್ಯಾಡಿಯನ್ನು ಎಷ್ಟು ಪ್ರೀತಿಸುತ್ತಿದ್ದೀಯಾ ಅಂತ ಗೊತ್ತು. ನಿನ್ನ ಮನಸ್ಸು ಎಷ್ಟು ಸೂಕ್ಷ್ಮ ಅಂತಾನೂ ಗೊತ್ತು ಆಕೆಗೆ. ಡ್ಯಾಡಿ ಇಲ್ಲದಿದ್ದರೆ ನೀನು ಹುಚ್ಚಿ ಆಗ್ಬಿಡ್ತೀಯಾ ಅಂತಾನೂ ಗೊತ್ತು. ಎಲ್ಲ ಗೊತ್ತಿದ್ದು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿಕೊಂಡ ನೀವಿಬ್ಬರನ್ನು ನಂಬಿಕೆ ದ್ರೋಹದಿಂದ ಬೇರ್ಪಡಿಸಿ ಆಕೆ ಡ್ಯಾಡಿಯನ್ನು ಮದುವೆ ಮಾಡಿಕೊಂಡಳು. ಅವರ ಮದುವೆಯ ನಂತರ ನಿನಗೆ ಆಕೆಯ ನಿಜ ಸ್ವರೂಪ ಅರ್ಥವಾದರೂ ಡ್ಯಾಡಿಗೆ ಹೇಳದೇ ಇರುವುದು ನಿನ್ನ ಒಳ್ಳೆಯ ಮನಸ್ಸಿಗೆ ನಿದರ್ಶನ. ಶತ್ರುವಿಗೆ ಸಹ ಒಳ್ಳೆಯದನ್ನು ಮಾಡುವ ದೇವತಾ ಮೂರ್ತಿ ನೀನು. ನಿನ್ನ ಜೀವನ ಏನಾದರೂ ಆಗಲಿ ಪರವಾಗಿಲ್ಲ, ಆದರೆ ನಿನ್ನ ಫ್ರೆಂಡ್ ಜೀವನ ನಾಶ ಆಗಬಾರದು ಅಂತ ಸತ್ಯವನ್ನು ಡ್ಯಾಡಿಗೆ ಹೇಳಲಿಲ್ಲ. ಸತ್ಯವನ್ನು ಹೇಳಿದಿದ್ರೆ ಸುಮಿತ್ರಾರವರಿಗೆ ಡೈವರ್ಸ್ ಕೊಟ್ಟು ನಿನ್ನನ್ನು ಖಚಿತವಾಗಿ ಆತನ ಲೈಫ್ನೊಳಕ್ಕೆ ಆಹ್ವಾನಿಸುತ್ತಿದ್ದರು. ಆದರೆ ನೀನು ಆ ರೀತಿ ಮಾಡಲಿಲ್ಲ. ಹೃದಯದ ತುಂಬ ವೇದನೆ ತುಂಬಿ ಹೋಗಿದ್ದರೂ ಹೃದಯವನ್ನು ಕಲ್ಲು ಮಾಡಿಕೊಂಡು ಬದುಕಿದೆ. ನನಗೆ ತಂದೆ ಇಲ್ಲ ಎನ್ನುವ ಕೊರತೆ ಗೊತ್ತಾಗದಂತೆ ಬೆಳೆಸಿದೆ. ನಾನು ನಿನ್ನ ಮಗ ಮಮ್ಮಿ, ನಿನ್ನ ಥರಾನೇ ನಾನು ಯೋಚನೆ ಮಾಡ್ತೀನಿ. ಕತ್ತಲಾಗಿ ಬದಲಾಗಿರುವ ನನ್ನ ತಾಯಿ ಜೀವನದಲ್ಲಿ ಬೆಳಕು ತುಂಬಬೇಕು ಅಂತ ಅಂದುಕೊಂಡೆ. ಆದರೆ ಮತ್ತೊಂದು ತಾಯಿ ಜೀವನವನ್ನು ಕತ್ತಲು ಮಾಡಬೇಕು ಅಂತ ಅಂದುಕೊಳ್ಳಲಿಲ್ಲ. ಅದಕ್ಕೆ ನಿನ್ನ ಫ್ರೆಂಡ್ ಬಗ್ಗೆ ನೀನು ಡೈರಿಯಲ್ಲಿ ಬರೆದುಕೊಂಡಿರುವ ಆ ಪೇಜುಗಳನ್ನು ಡೈರಿಯಲ್ಲಿ ಇಲ್ಲದಂತೆ ಮಾಡಿದೆ. ಆ ಕೊನೆಯ 4 ಪೇಜುಗಳನ್ನು ಹರಿದಾಕಿದ ನಂತರವೇ ಡ್ಯಾಡ್ಗೆ ಆ ಡೈರಿಯನ್ನು ಕಳಿಸಿದೆ. ಡ್ಯಾಡ್ಗೆ ನಿನ್ನ ಫ್ರೆಂಡ್ ಬಗ್ಗೆ ಸತ್ಯ ಗೊತ್ತಿಲ್ಲ ಎಂದು ರೂಮಿನೊಳಕ್ಕೆ ಹೋಗಿ ನೋಡು ಎಂದು ಹರಿದಾಕಿರುವ ಆ ಪೇಜುಗಳನ್ನು ಆಕೆಯ ಕೈಗೆ ಕೊಟ್ಟನು. ಗೌರಿ ಅವುಗಳನ್ನು ನೋಡಿ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಮಗನ ಉನ್ನತವಾದ ಯೋಚನೆಗೆ, ಒಳ್ಳೆ ಮನಸ್ಸಿಗೆ ಹೆಮ್ಮೆಯಿಂದ ಹ್ಯಾಪಿಯಾಗಿ ಫೀಲ್ ಆದಳು.
ಸಿದ್ಧಾರ್ಥ್ಗೆ ಡೈರಿಯಲ್ಲೇ ಕೊನೆಯ ಪೇಜುಗಳು ಹರಿದಾಕಿರುವುದು ನೆನಪಿಗೆ ಬಂದಿತು. ಮಹಿ, ನನ್ನ ಜೀವನ ಹೇಗೂ ನಾಶವಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಲೋಕವನ್ನು ಬಿಟ್ಟು ಹೋಗುವ ನನಗೋಸ್ಕರ ಇಷ್ಟು ದಿನಗಳ ಅವರ ಬಂಧವನ್ನು ದೂರ ಮಾಡುವುದು ಕರೆಕ್ಟಲ್ಲ. ನಮ್ಮಿಂದ ಸುಮಿತ್ರಾ ಕೃಷ್ಣಪ್ರಸಾದ್ರವರ ಸಂಸಾರದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬರಬಾರದು. ನನಗೆ ಪ್ರಾಮಿಸ್ ಮಾಡಿದಂತೆ ಇನ್ನೊಂದು ಬಾರಿ ಅವರ ತಂಟೆಗೆ ಹೋಗಬೇಡ, ಸರಿನಾ? ಸರಿ ಮಾಮ್, ಹೋಗುವುದಿಲ್ಲ. ನಿನ್ನ ಸಂತೋಷನೇ ನನಗೆ ಮುಖ್ಯ. ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ. ಸರಿ ಕಣೋ. ಅಷ್ಟಕ್ಕೆ ಸಂಭಾಷಣೆ ಮುಗಿಯಿತು. ಎಲ್ಲವನ್ನೂ ಕೇಳಿಸಿಕೊಂಡ ಸಿದ್ಧಾರ್ಥ್ಗೆ ತಲೆ ಬಿಸಿಯಾಗಿ ಹುಚ್ಚಿಡಿದಂಗೆ ಆಗ್ತಿದೆ. ಸಿದ್ದು, ಎಲ್ಲಿದ್ದೀಯಾ? ಇನ್ನೂ ರೆಡಿಯಾಗಿಲ್ಲ? ಎಲ್ಲರೂ ನಿನಗೋಸ್ಕರ ಎದುರು ನೋಡುತ್ತಿದ್ದಾರೆ ಎನ್ನುತ್ತಾ ಸುಮಿತ್ರಾ ಹತ್ತಿರಕ್ಕೆ ಬಂದರೆ, how could you do this ಮಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಆಕೆಯನ್ನೇ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಅವನ ನೋಟಕ್ಕೆ ಸಂದೇಹದಿಂದ ನೋಡುತ್ತಾ, ಏನಾಯಿತು ಸಿದ್ದು ಎಂದು ಕೇಳಿದಳು ಸುಮಿತ್ರಾ. ಏನೂ ಇಲ್ಲ ಮಾಮ್, ಬರ್ತಾ ಇದ್ದೀನಿ ಎಂದು ಆಕೆಯೊಂದಿಗೆ ಒಳಗಡೆಗೆ ನಡೆದನು. ಇದು ನಡೆದಿದ್ದು. ಈಗ ಹೇಳು, ನನ್ನ ಪೊಸಿಷನ್ನಲ್ಲಿ ನೀನಿದ್ರೆ ಯಾವ ಡಿಸಿಷನ್ ತೆಗೆದುಕೊಳ್ಳುತ್ತಿದ್ದೆ ಎಂದು ಕೇಳಿದನು ಸಿದ್ಧಾರ್ಥ್. ಎಲ್ಲವನ್ನೂ ಕೇಳಿಸಿಕೊಂಡ ಸಾಕ್ಷಿ ತಲೆಯೆಲ್ಲ ಮರಗಟ್ಟಿ ಹೋದರೆ ಬ್ಲ್ಯಾಂಕ್ ಆಗಿ ನೋಡುತ್ತಿದ್ದಾಳೆ. ಸಾಕ್ಷಿ, ದೊಡ್ಡಮ್ಮ ತುಂಬ ಇನ್ನೋಸೆಂಟ್, ಪ್ಯೂರ್ ಹಾರ್ಟ್. ಮಮ್ಮಿಯನ್ನು ಬೆಸ್ಟ್ ಫ್ರೆಂಡ್ ಅಂತ ಅಂದುಕೊಂಡು ಏನು ಹೇಳಿದರೂ ನಂಬಿಬಿಟ್ಟಳು. ಡ್ಯಾಡ್ನನ್ನು ಸಾಯಿಸಿ ಬಿಡ್ತಾರೆ ಅಂತ ಭಯ ಇಡಿಸಿದರೆ ಡ್ಯಾಡ್ಗೆ ದೂರವಾದಳು. ಮಾಮ್ ಡ್ಯಾಡಿಯನ್ನು ಲವ್ ಮಾಡಿರಬಹುದು, ತನ್ನ ಪ್ರೀತಿಯನ್ನು ದಕ್ಕಿಸಿಕೊಳ್ಳುವುದಕ್ಕೋಸ್ಕರ ಇದೆಲ್ಲ ಮಾಡಿರಬಹುದು. ಆ ಸಮಯದಲ್ಲಿ ಆಕೆಗೆ ಅದು ಕರೆಕ್ಟ್ ಅನ್ನಿಸಬಹುದು. ಬಟ್ ಮಾಮ್ನಿಂದ ದೊಡ್ಡಮ್ಮನಿಗೆ ಅನ್ಯಾಯ ನಡೆದಿದೆ. ಆಕೆಯ ಜೀವನ ಕತ್ತಲೆಯಾಗಿ ಉಳಿದು ಬಿಟ್ಟಿದೆ. ಅಣ್ಣ ತಂದೆ ಇಲ್ಲದ ಮಗನಾಗಿ ಬೆಳೆಯಬೇಕಾಗಿ ಬಂದಿತು. ಅವರ ಜೀವನದಲ್ಲಿ ಅಷ್ಟು ನಡೆದರೂ ಯಾವ ಒಂದು ಸತ್ಯನೂ ಡ್ಯಾಡ್ಗೆ ತಿಳಿಸಲಿಲ್ಲ ದೊಡ್ಡಮ್ಮ. ತಿಳಿಸಿದಿದ್ರೆ ಖಂಡಿತವಾಗಿ ಡ್ಯಾಡ್ ಹಾಗೂ ಮಾಮ್ ಮಧ್ಯೆ ಡಿಫ್ರೆನ್ಸಸ್ ಬರ್ತಾ ಇತ್ತು. ಚೀಟಿಂಗ್ ಯಾರೂ ಸಹಿಸುವುದಿಲ್ಲ ಸಾಕ್ಷಿ. ಆದರೆ ದೊಡ್ಡಮ್ಮ ಮಾಮ್ ಥರ ಸ್ವಾರ್ಥಿಯಾಗಿ ಯೋಚಿಸಲಿಲ್ಲ. ಅಣ್ಣ ಸಹ ಅಷ್ಟೆ, ಡ್ಯಾಡ್ಗೆ ಮಾಮ್ ಬಗ್ಗೆ ಹೇಳಲಿಲ್ಲ, ಐಡೆಂಟಿಟಿ ಬಯಸಲಿಲ್ಲ. ಪಾಪ ಆತ ಏನು ಮಾಡಿದನು? ತಂದೆ ಇದ್ದೂ ಸಹ ಇಲ್ಲದಂತೆ ಯಾಕೆ ಬದುಕಬೇಕು? ಲೀಗಲ್ ಆಗಿ ಫೈಟ್ ಮಾಡಬಹುದು, ಆದರೆ ಮಾಡಬೇಕು ಅಂತ ಅಂದುಕೊಳ್ಳಲಿಲ್ಲ. ಅಂತಹ ಒಳ್ಳೆ ಮನಸ್ಸಿರುವವರಿಗೆ ನಾನು ಏನು ಕೊಡಲು ಸಾಧ್ಯ ಡ್ಯಾಡ್ನನ್ನು ಬಿಟ್ಟು?
ಆ ದಿನ ರಾತ್ರಿ ಪೂರ್ತಿ ಚೆನ್ನಾಗಿ ಯೋಚಿಸಿದೆ. ಮಾಮ್ ದೊಡ್ಡಮ್ಮನ ಬಗ್ಗೆ ಈಗ ಫೀಲ್ ಆಗದೇ ಇರಬಹುದು, ಬಟ್ ಯಾವತ್ತೋ ಒಂದಿನ ತಾನು ಮಾಡಿದ್ದು ರಿಯಲೈಸ್ ಆಗಿ ಗಿಲ್ಟಿಯಾಗಿ ಫೀಲ್ ಆಗ್ತಾಳೆ. ಅದೇ ರೀತಿ ದೊಡ್ಡಮ್ಮನ ಪರಿಸ್ಥಿತಿ ಗೊತ್ತಾಗಿ ಸಹ ಕೊನೆಯ ದಿನಗಳಲ್ಲಿ ಆಕೆಯನ್ನು ಸಂತೋಷವಾಗಿ ಇರಿಸದೇ ಹೋದೆನು ಎಂಬ ಫೀಲಿಂಗ್ ಡ್ಯಾಡ್ಗೆ ಯಾವತ್ತಿಗೂ ಇರುತ್ತದೆ. ಆ ಫೀಲಿಂಗ್ ಇಬ್ಬರಲ್ಲೂ ಇರಬಾರದು ಅಂತಾನೆ ಡ್ಯಾಡ್ನನ್ನು ದೊಡ್ಡಮ್ಮನ ಹತ್ತಿರಕ್ಕೆ ಕಳಿಸಿದೆ. ಮಾಮ್ ಮಾಡಿದ ಮಿಸ್ಟೇಕನ್ನು ನಾನು ಕರೆಕ್ಟ್ ಮಾಡಿದೆ. ದೊಡ್ಡಮ್ಮ ಕಳೆದುಕೊಂಡ ಸಂತೋಷ ಪ್ರೀತಿ ಲಭಿಸಿತು. ಈಗ ಹೇಳು, ನಾನು ತೆಗೆದುಕೊಂಡ ಡಿಸಿಷನ್ ತಪ್ಪಾ ಎಂದು ಕೇಳಿದನು. ಸಾಕ್ಷಿ ಮಲಗಿಕೊಂಡ ಮಗುವನ್ನು ಬೆಡ್ ಮೇಲೆ ಮಲಗಿಸಿ ಕಣ್ಣೀರು ಒರೆಸಿಕೊಂಡು ಸಿದ್ಧಾರ್ಥನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ನೀನು ರಾಂಗ್ ಅಂದರೆ ನಾನು ರಾಂಗ್ ಆಗ್ತೀನಿ ಸಿದ್ದು. ಇಷ್ಟೊಂದು ಉನ್ನತವಾಗಿ ಯೋಚಿಸುವುದು ನಿನಗೆ ಮಾತ್ರ ಸಾಧ್ಯ. ಆ ಕ್ರಿಟಿಕಲ್ ಡಿಸಿಷನ್ ತೆಗೆದುಕೊಳ್ಳುವುದಕ್ಕೆ ನೀನು ಎಷ್ಟೊಂದು ಯೋಚಿಸಿರ್ತೀಯೋ, ಎಷ್ಟೊಂದು ಸತಮತವಾಗಿರ್ತೀಯೋ ಅಂತ ನೆನೆಸಿಕೊಳ್ಳುವುದಕ್ಕೇನೆ ಕಷ್ಟಕರವಾಗಿದೆ. ಇಷ್ಟು ತಿಂಗಳುಗಳಿಂದ ದೊಡ್ಡ ತುಫಾನನ್ನು ಹೃದಯದಲ್ಲಿ ಹೊರುತ್ತಿದ್ದೀಯ. ನಾನು ಸಹ ನಿಮ್ಮ ದುಃಖದಲ್ಲಿ ಪಾಲನ್ನು ಹಂಚಿಕೊಳ್ಳಲಾರದೆ ಹೋದೆನು ಎಂದಳು ಎಮೋಷನಲ್ ಆಗಿ. ಸಿದ್ಧಾರ್ಥ್ ಆಕೆ ಭುಜಗಳನ್ನು ಹಿಡಿದುಕೊಂಡು ದೂರ ಸರಿಸಿ, ಕಾಮ್ ಡೌನ್, ನಾನು ಹೇಳದೆ ನಿನಗೆ ತಾನೇ ಹೇಗೆ ಗೊತ್ತಾಗುತ್ತದೆ ಎಂದು ಆಕೆಯ ಕಣ್ಣೀರನ್ನು ಒರೆಸಿದನು. ಈಗ ನಿಮ್ಮ ದೊಡ್ಡಮ್ಮನವರ ಪರಿಸ್ಥಿತಿ ಹೇಗಿದೆ ರೀ? ಕೆಲವು ದಿನಗಳಿಂದ ಯಾಕೆ ತುಂಬ ಟೆನ್ಷನ್ ಪಡ್ತಾ ಇದ್ದೀರಾ ಎಂದು ಕೇಳಿದಳು ಆಂದೋಲನದಿಂದ. ದೊಡ್ಡಮ್ಮನ ಕಂಡೀಷನ್ ಸೀರಿಯಸ್ ಆಗಿ ಇದೆ. ನಮ್ಮ ಮಗು ಹುಟ್ಟಿದ ದಿನ ಆಕೆ ಹಾಸ್ಪಿಟಲ್ನಲ್ಲಿ ಸೀರಿಯಸ್ ಆಗಿ ಇದ್ಲು, ಅದಕ್ಕೆ ಹೋದೆ. ಈಗಲೂ ಸಹ ಆಕೆ ಕಂಡೀಷನ್ ಕ್ರಿಟಿಕಲ್ ಆಗೇ ಇದೆ. ಯಾವಾಗ ಏನಾಗುತ್ತದೆ ಅಂತ ಗೊತ್ತಿಲ್ಲ. ಸಾಕ್ಷಿ ಕಣ್ಣೀರೊಂದಿಗೆ ದುಃಖದಿಂದ ನೋಡುತ್ತಾ ಇದ್ದು ಬಿಟ್ಟಳು. ಅಂಡ್ ಮಾಮ್ಗೆ ಸಹ ಡ್ಯಾಡ್ ಬಗ್ಗೆ ಡೌಟ್ ಬಂದಂತೆ ಅನ್ನಿಸುತ್ತಿದೆ. ಮತ್ತೆ ಈಗ ಏನು ಮಾಡುವುದು ಸಿದ್ದು? ಅದೇ ಅರ್ಥವಾಗುತ್ತಿಲ್ಲ ಸಾಕ್ಷಿ. ಮಾಮ್ ಮಾಡಿದ್ದು ತಪ್ಪೇ ಆಗಬಹುದು, ಬಟ್ ಅದನ್ನು ಡ್ಯಾಡ್ ಮೇಲೆ ಇರುವ ಪ್ರೀತಿಯಿಂದಲೇ ಮಾಡಿದಳು. ಅವರಿಬ್ಬರು ಈಗ ಹ್ಯಾಪಿಯಾಗಿ ಇದ್ದಾರೆ. ಮಾಮ್ ಮಾಡಿರುವ ಮೋಸದ ಬಗ್ಗೆ ಡ್ಯಾಡ್ಗೆ ಯಾವತ್ತಿಗೂ ಗೊತ್ತಾಗಬಾರದು. ಅಂಡ್ ನನಗೆ ಗೊತ್ತು ಅಂತ ಮಾಮ್ಗೆ ಗೊತ್ತಾದರೂ ಮಾಮ್ ತುಂಬ ಗಿಲ್ಟಿಯಾಗಿ ಫೀಲ್ ಆಗ್ತಾರೆ. ಆಕೆಯನ್ನು ನಾನು ಹರ್ಟ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಿಲ್ಲ. ನಡೆದಿದ್ದೇನೋ ನಡೆದು ಹೋಗಿದೆ. ಈಗ ಎಲ್ಲರೂ ಹ್ಯಾಪಿಯಾಗಿ ಇರಬೇಕು. ಯಾರಿಂದಲೂ ಯಾರೂ ದುಃಖ ಪಡಬಾರದು ಅನ್ನುವುದೇ ನನ್ನ ತಾಪತ್ರಯ. ಸಿದ್ಧಾರ್ಥ್ ಹೇಳುತ್ತಿದ್ದರೆ ಸಾಕ್ಷಿ ಆರಾಧನೆಯಿಂದ ನೋಡುತ್ತಿದ್ದಾಳೆ.
ಸರಿಯಾದ ಸಮಯ ನೋಡಿ ಮಾಮ್ಗೆ ನಿಜ ಹೇಳಬೇಕು ಅಂದುಕೊಂಡೆ. ನಿಜ ಗೊತ್ತಾದ ನಂತರ ಮಾಮ್ ಅರ್ಥ ಮಾಡಿಕೊಳ್ಳಬಹುದು, ಮಾಡಿಕೊಳ್ಳದೇ ಇರಬಹುದು. ಅರ್ಥ ಮಾಡಿಕೊಳ್ಳದಿದ್ದರೆ ತಪ್ಪದೇ ದೊಡ್ಡ ಇಶ್ಯೂ ಆಗುತ್ತದೆ. ಬಟ್ ನಾನು ಮ್ಯಾನೇಜ್ ಮಾಡಬಲ್ಲೆ. ಆದರೆ ಈ ಸಮಯದಲ್ಲಿ ಮಾಮ್ಗೆ ತಿಳಿಯುವುದು ಕರೆಕ್ಟಲ್ಲ. ಯಾಕಂದರೆ ದೊಡ್ಡಮ್ಮನ ಕಂಡೀಷನ್ ಸೀರಿಯಸ್ ಆಗಿ ಇದೆ. ಡ್ಯಾಡ್ ಆಕೆಯನ್ನು ಬಿಟ್ಟು ಬರಲಾರದ ಪರಿಸ್ಥಿತಿ. ಆ್ಯಂಡ್ ಮಾಮ್ ಏನಾದರೂ ಇಶ್ಯೂ ಮಾಡಿದರೆ ಈಗಾಗಲೇ ತುಂಬ ದುಃಖದಲ್ಲಿರುವವರು ಇನ್ನೂ ಸಫರ್ ಆಗ್ತಾರೆ. ಅಷ್ಟೇ ಅಲ್ಲದೆ ಡ್ಯಾಡ್ ಗೌರವ ಫ್ಯಾಮಿಲಿಯಲ್ಲಿ, ಸೊಸೈಟಿಯಲ್ಲಿ ಎಲ್ಲೂ ಕಡಿಮೆಯಾಗಬಾರದು. ತುಂಬ ಕೇರ್ಫುಲ್ಲಾಗಿ ಈ ವಿಷಯವನ್ನು ಡೀಲ್ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಯೋಚಿಸುತ್ತಿದ್ದೇನೆ. ಮಾವ ಅತ್ತೆ ಜೊತೆಯಲ್ಲಿ ಇರುವಾಗ ನಿಜ ಹೇಳುವುದು ಬೆಟರ್ ಎನಿಸಿದ್ದು. ಹಾಗೆ ಅತ್ತೆ ತನ್ನಷ್ಟಕ್ಕೆ ತಾನು ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ನೀವು ಹೇಳಿಬಿಡಬೇಕು. ಹೌದು ಸಾಕ್ಷಿ, ಅದೇ ಕರೆಕ್ಟ್. ಬಟ್ ಪರಿಸ್ಥಿತಿಗಳು ಯಾವಾಗಲೂ ನಮಗೆ ಅನುಕೂಲವಾಗಿ ಇರುವುದಿಲ್ಲ ಅಲ್ವಾ? Let's see ಏನು ನಡೆಯುತ್ತದೋ ಎಂದು ಭಾರವಾಗಿ ನಿಟ್ಟುಸಿರು ಬಿಟ್ಟನು ಸಿದ್ಧಾರ್ಥ್. ಸಾಕ್ಷಿ ಅವನ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು, ಏನು ನಡೆದರೂ ನೀನು ಮ್ಯಾನೇಜ್ ಮಾಡಬಲ್ಲೆ ಸಿದ್ದು. ನೀನು ತೆಗೆದುಕೊಂಡಿರುವ ಡಿಸಿಷನ್ನಿಂದ ನಿಮ್ಮಣ್ಣ ದೊಡ್ಡಮ್ಮನವರು ತುಂಬ ಹ್ಯಾಪಿಯಾಗಿ ಇದ್ದಾರೆ, ಮಾವ ಸಹ. ಇನ್ನು ಅತ್ತೆ ಗಲಾಟೆ ಮಾಡಿದರೂ ಅರ್ಥ ಮಾಡಿಕೊಳ್ಳುತ್ತಾರೆ ಅನ್ನಿಸುತ್ತದೆ. ಯಾರೂ ದುಃಖ ಪಡಬಾರದು ಎನ್ನುತ್ತಾ ಎಲ್ಲರ ದುಃಖವನ್ನು ನೀವೇ ಅನುಭವಿಸುತ್ತಾ ಎಲ್ಲರ ಭಾರವನ್ನು ಹೊರುತ್ತಿದ್ದೀರಾ. ನಿಮ್ಮ ಹೆಂಡತಿಯಾಗಿ ನಿಮ್ಮ ಅರ್ಧ ದುಃಖವನ್ನು ಭಾರವನ್ನು ಹೊರುವ ಚಾನ್ಸ್ ನನಗೆ ಕೊಡಿ. ನಿಮ್ಮಲ್ಲಿ ನೀವೇ ಸತಮತವಾಗಬೇಡಿ ಎಂದಳು ದುಃಖದಿಂದ. ಓಕೆ ಡಿಯರ್ ಎಂದು ಸಣ್ಣಗೆ ನಕ್ಕನು ಸಿದ್ಧಾರ್ಥ್. ನಿಮ್ಮಂತ ಯೋಚಿಸುವ ಮಗ ಇರುವುದು ಅತ್ತೆ ಮಾವನವರ ಅದೃಷ್ಟ ರೀ. ಚಿಕ್ಕ ಚಿಕ್ಕ ತಪ್ಪುಗಳನ್ನು ಸಹ ಎತ್ತಿ ತೋರಿಸುತ್ತಾ ಜಗಳಗಳು ಮಾಡಿಕೊಳ್ಳುತ್ತಾ ಸಂಬಂಧಗಳನ್ನು ದೂರ ಮಾಡಿಕೊಳ್ಳುತ್ತಿರುವ ಈ ಕಲಿಯುಗದಲ್ಲಿ ಎಂಥ ತಪ್ಪನ್ನಾದರೂ ಕ್ಷಮಿಸಿ ಅವರ ತಪ್ಪುಗಳನ್ನು ಸರಿಪಡಿಸಿ ಮನಸ್ಸನ್ನು ಬದಲಾಯಿಸಬೇಕು ಅಂತ ನೋಡ್ತಾ ಇದ್ದೀರಾ ನೀವು. ನಿಮ್ಮ ಮಗ ಸಹ ನಿಮ್ಮ ಥರಾನೇ ಪವರ್ಫುಲ್ಲಾಗಿ ಉನ್ನತ ವ್ಯಕ್ತಿಯಾಗಬೇಕು ಎಂದಳು ಮಗುವಿನ ಕಡೆ ಅಪರೂಪದಿಂದ ನೋಡುತ್ತಾ. ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಬೆಳೆಯುತ್ತಾರೆ ಸಾಕ್ಷಿ. ನಾನು ನಮ್ಮ ಡ್ಯಾಡ್ನನ್ನು ನೋಡಿ ಬೆಳೆದೆ. ಆತನ ವ್ಯಕ್ತಿತ್ವ, ಗುಣ, ಸಂಸ್ಕಾರ ಎಲ್ಲನೂ ನನಗೆ ಬಂದಿವೆ. ಅದೇ ರೀತಿ ನನ್ನ ಲಕ್ಷಣಗಳೆಲ್ಲ ನಮ್ಮ ಮಗುವಿಗೆ ಬರುತ್ತವೆ. ಎಕ್ಸ್ಟ್ರಾ ನಿನ್ನ ಕ್ಯೂಟ್ನೆಸ್, ತುಂಟಾಟ ಸಹ ಜೊತೆಗೂಡಿ ಇನ್ನೂ ಕ್ಯೂಟಾಗಿ ಇರ್ತಾನೆ ಎಂದನು ಮಗುವಿನ ಕೆನ್ನೆಗಳನ್ನು ಹಿಡಿದುಕೊಂಡು ಮುದ್ದಿಸುತ್ತಾ.
ಸಾಕ್ಷಿ ನಗುತ್ತಾ ಸಿದ್ಧಾರ್ಥ್ ಹಣೆಯ ಮೇಲೆ ಮುತ್ತನ್ನು ಇಟ್ಟು, ಈಗಾಗಲೇ ತುಂಬ ಲೇಟಾಗಿದೆ, ಮಲಗಿಕೊಳ್ಳಿ ಎಂದಳು. ಸರಿ ಶ್ರೀಮತಿಯವರೇ, ನಿನ್ನೊಂದಿಗೆ ಶೇರ್ ಮಾಡಿಕೊಂಡ ನಂತರ ನನ್ನ ಮನಸ್ಸಿಗೆ ತುಂಬ ಹಾಯಾಗಿ ಅನ್ನಿಸುತ್ತಿದೆ. ಗಂಡನನ್ನು ಫ್ಯಾಮಿಲಿಯನ್ನು ಅರ್ಥ ಮಾಡಿಕೊಂಡು ಪರಿಸ್ಥಿತಿಗಳಿಗೆ ಅನುಗುಣವಾಗಿ ನಡೆದುಕೊಳ್ಳುವ ನಿನ್ನಂತಹ ಗುಣವಂತೆಯಾದ ಹೆಂಡತಿ ಸಿಗುವುದು ನಿಜವಾಗ್ಲೂ ನನ್ನ ಅದೃಷ್ಟ. Thank you, you are my strength ಎಂದು ತುಟಿಗಳ ಮೇಲೆ ಸಣ್ಣಗೆ ಮುತ್ತನ್ನು ಇಟ್ಟನು. ಲವ್ you ಎಂದು ಆತನನ್ನು ಬಿಟ್ಟು ಟೇಬಲ್ ಮೇಲೆ ಇದ್ದ ವಾಟರ್ ಬಾಟಲ್ ತೆಗೆದು ಆತನಿಗೆ ಕೊಟ್ಟಳು. ನೀರು ಕುಡಿದು ಆಕೆಗೆ ಕೊಟ್ಟರೆ ತಾನೂ ಕುಡಿದು ಇಬ್ಬರೂ ಮಗುವಿನ ಪಕ್ಕದಲ್ಲಿ ಮಲಗಿಕೊಂಡು ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾ ಆಯಾಗಿ ನಿದ್ದೆ ಮಾಡಿದರು. ಮಾರ್ನಿಂಗ್ ಮತ್ತಾಗಿ ಕಣ್ಣುಗಳು ತೆರೆದ ವಿಜಯ್ ಕಿಟಕಿ ಮುಂದೆ ಮಸಕು ಮಸಕಾಗಿ ಕಾಣುತ್ತಿರುವ ಕೃತಿಕಾ ಆಕಾರವನ್ನು ಕಣ್ಣುಗಳು ಉಜ್ಜಿಕೊಂಡು ನೋಡಿದನು. ಕಿಟಕಿ ಕಡೆ ತಿರುಗಿ ಟವಲ್ನಿಂದ ತಲೆಯನ್ನು ಒರೆಸಿಕೊಳ್ಳುತ್ತಿದ್ದಾಳೆ. ಕೂದಲುಗಳು ಫುಲ್ ಎಡಕ್ಕೆ ಬಲಕ್ಕೆ ಹಾಕುತ್ತಾ ತಲೆಯನ್ನು ಒರೆಸಿಕೊಳ್ಳುತ್ತಿದ್ದರೆ ಡೀಪ್ ನೆಕ್ ಬ್ಲೌಸ್ನಿಂದ ವಿಶಾಲವಾಗಿ ಕಾಣಿಸುತ್ತಿದೆ ಆಕೆಯ ಬೆನ್ನು. ಅಲ್ಲಿಂದ ಅವನ ನೋಟ ಸುಂದರವಾಗಿರುವ ಆಕೆಯ ಬೆಳ್ಳನೆಯ ಸೊಂಟದ ಮೇಲೆ ನಿಂತಿತು. ಕಿಟಕಿಯಿಂದ ಬರುತ್ತಿರುವ ಸೂರ್ಯನ ಬೆಳಕಿಗೆ ಆಕೆಯ ಸೊಂಟದ ಮೇಲೆ ಬಿದ್ದಿರುವ ನೀರಿನ ಹನಿಗಳು ಮುತ್ತಿನಂತೆ ಹೊಳೆಯುತ್ತಿದೆ. ಆಗಾಗ ಆಕೆಯ ಸೊಂಟವನ್ನು ನೋಡುತ್ತಿದ್ದರೂ ಯಾಕೋ ಇವತ್ತೇ ಹೊಸದಾಗಿ ಸುಂದರವಾಗಿ ಕಾಣಿಸುತ್ತಿದೆ ವಿಜಯ್ಗೆ. ಕೆಲವು ಕ್ಷಣಗಳು ರೆಪ್ಪೆ ಆಡಿಸದೆ ಆಕೆ ಬ್ಯಾಕನ್ನು ನೋಡಿದ ವಿಜಯ್ ಆಕೆ ಈ ಕಡೆಗೆ ತಿರುಗಿದ ತಕ್ಷಣ ನೋಟ ಬದಲಿಸಿಕೊಂಡನು. ವಿಜಯ್, ಏನ್ ಮಾಡ್ತಾ ಇದ್ದೀಯಾ ನೀನು? ಈ ಕೋತಿ ಸೊಂಟ ಪ್ರತಿದಿನ ಕಾಣಿಸುತ್ತದೆ ಅಲ್ವಾ? ಇವತ್ತೇನು ಆ ರೀತಿ ಕಣ್ಣುಗಳು ಹಗಲಿಸಿ ನೋಡುತ್ತಿದ್ದೀಯಾ? ನಿನ್ನೆಯೇ ಜಂಡು ಬಾಮ್ ಎಫೆಕ್ಟಾ ಎಂದು ಜೋರಾಗಿ ತಲೆಯನ್ನು ಅಲ್ಲಾಡಿಸಿ ತಲೆಯೆತ್ತಿ ನೋಡುವಷ್ಟರಲ್ಲಿ ಎದುರಿಗೆ ನಿಂತುಕೊಂಡು ತನ್ನನ್ನೇ ವಿಚಿತ್ರವಾಗಿ ನೋಡುತ್ತಾ ಕಾಣಿಸಿದಳು ಕೃತಿಕಾ. ಏನು ರೀ, ನಿಮ್ಮಲ್ಲಿ ನೀವೇ ಮಾತನಾಡಿಕೊಳ್ಳುತ್ತಿದ್ದೀರಾ? ನೀವು ಚೆನ್ನಾಗೇ ಇದ್ದೀರಾ ಅಲ್ವಾ ಎಂದು ಕೇಳಿದಳು ಅನುಮಾನದಿಂದ ನೋಡುತ್ತಾ. ನನಗೇನಾಗಿದೆ, ಚೆನ್ನಾಗಿಯೇ ಇದ್ದೀನಿ ಎಂದು ವಿಜಯ್ ಆಕೆಯ ನೋಟದಿಂದ ತಪ್ಪಿಸಿಕೊಂಡು ಎದ್ದು ಟವಲ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋದರೆ ಕೃತಿಕಾ ಸಣ್ಣಗೆ ನಕ್ಕು ಅವನಿಗೆ ಡ್ರೆಸ್ ತೆಗೆದು ಬೆಡ್ ಮೇಲೆ ಇಟ್ಟು ಮಿರರ್ ಮುಂದೆ ನಿಂತುಕೊಂಡು ವಿಜಯ್ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ರೆಡಿಯಾದಳು ಕೃತಿಕಾ. ವಿಜಯ್ ಬಟ್ಟೆ ಹಾಕಿಕೊಂಡು ಕ್ರಾಪ್ ಸೆಟ್ ಮಾಡಿಕೊಂಡು ಕೃತಿಕಾ ಜೊತೆ ಕೆಳಗಡೆಗೆ ನಡೆದನು. ಅತ್ತೆ, ಮಾವ, ಗುಡ್ ಮಾರ್ನಿಂಗ್ ಎಂದು ಚಿನ್ನು ಅವರಿಬ್ಬರನ್ನು ಅಪ್ಪಿಕೊಂಡು, ಮಾವ ನಾವು ಸಿನಿಮಾಗೆ ಹೋಗೋಣವಾ ಎಂದು ಕೇಳಿದನು ಎಕ್ಸೈಟಿಂಗ್ ಆಗಿ. ವಿಜಯ್ ತಲೆ ತಿರುಗಿಸಿ ಕೃತಿಕಾ ಕಡೆ ನೋಡುವಷ್ಟರಲ್ಲಿ, ಆ ರೀತಿ ನೋಡ್ತೀರೇನು, ನಾನೇನು ಹೇಳಲಿಲ್ಲ ಅವನಿಗೆ ಎಂದಳು. ಹೋಗೋಣ ಹೋಗೋಣ ಎಂದು ಕಿರುಚುತ್ತಿರುವ ಚಿನ್ನುನನ್ನು ನೋಡಿ ನಗುತ್ತಾ ಎತ್ತುಕೊಂಡನು ವಿಜಯ್.
ಎದ್ದಾಗ್ಲಿಂದ ಇದೇ ರೀತಿ ಹಠ ಮಾಡುತ್ತಿದ್ದಾನೆ ಬಾವ, ಸಿನಿಮಾಗೆ ಹೋಗೋಣ ಅಂತ. ನೀವು ಓಕೆ ಅಂದರೆ ಎಲ್ಲರೂ ಒಟ್ಟಾಗಿ ಹೋಗೋಣ ಎಂದನು ಕಲ್ಯಾಣ್ ಹತ್ತಿರಕ್ಕೆ ಬರುತ್ತಾ. ಓಕೆ ಕಲ್ಯಾಣ್, ಹೋಗೋಣ ಎಂದು ವಿಜಯ್ ಹೇಳಿದರೆ ಕೃತಿಕಾ ಹುಸಿ ಮುನಿಸಿನಿಂದ ನೋಡುತ್ತಾ, ನಾನು ಕೇಳಿದರೆ ಮಾತ್ರ ಸಸೈಮಿರ ಒಪ್ಪಿಕೊಳ್ಳುವುದಿಲ್ಲ, ಅಣ್ಣ ಕೇಳಿದ ತಕ್ಷಣ ಓಕೆ ಅಂದ್ರಿ ಎಂದು ಮೂತಿ ತಿರುಗಿಸಿಕೊಂಡು ಕಿಚನ್ನೊಳಕ್ಕೆ ಹೋದರೆ ವಿಜಯ್ ನಗುತ್ತಾ, ಈಗ ಹ್ಯಾಪಿನಾ ನೀನು ಎಂದು ಕೇಳಿದನು ಚಿನ್ನು ಕೆನ್ನೆಯನ್ನು ಎಳೆಯುತ್ತಾ. ತುಂಬ ಹ್ಯಾಪಿ, ಅಲ್ಲಿ ತುಂಬ ಚೆನ್ನಾಗಿ ವಿಡಿಯೋ ಗೇಮ್ ಸಹ ಆಡಬಹುದು ಎಂದು ವಿಜಯ್ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ಅವನ ಕೈಯಿಂದ ಹಿಡಿದು, ಮಮ್ಮಿ ನನ್ನನ್ನು ಬೇಗ ರೆಡಿ ಮಾಡು ಎಂದು ಓಡಿದನು ಚಿನ್ನು. ವಿಜಯ್ ನಗುತ್ತಾ ಕೆನ್ನೆಯನ್ನು ಉಜ್ಜಿಕೊಂಡು ಕಲ್ಯಾಣ್ ಜೊತೆ ಕುಳಿತುಕೊಂಡನು. ಅಣ್ಣ, ಮೂವಿ ಟಿಕೆಟ್ಸ್ ಮಾಲ್ನಲ್ಲಿ ಬುಕ್ ಮಾಡು, ನಾವು ಶಾಪಿಂಗ್ ಸಹ ಮಾಡಬೇಕು ಎಂದಳು ಕೃತಿಕಾ ಇಬ್ಬರಿಗೂ ಟೀ ಕೊಡುತ್ತಾ. ಸರಿ ಕಣ, ಫಸ್ಟ್ ಶೋ ಬುಕ್ ಮಾಡ್ತೀನಿ, ನಿಮಗೆ ಶಾಪಿಂಗ್ ಮಾಡುವುದಕ್ಕೆ ತುಂಬ ಟೈಮ್ ಸಿಗುತ್ತದೆ ಎಂದನು ಕಲ್ಯಾಣ್ ನಗುತ್ತಾ. ಸರಿ ಅಣ್ಣ ಎಂದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಗೌರಿಯೊಂದಿಗೆ ಹಾಲ್ನಲ್ಲಿ ಕುಳಿತುಕೊಂಡಿರುವ ಕೃಷ್ಣ ಪ್ರಸಾದ್ರವರು ಸಿದ್ಧಾರ್ಥ್ ವಿಡಿಯೋ ಕಾಲ್ ಮಾಡಿದ್ದರಿಂದ ನಗುತ್ತಾ ಕಾಲ್ ಪಿಕ್ ಮಾಡಿದರು. ಹಾಯ್ ಡ್ಯಾಡ್, ಹೇಗಿದ್ದೀರಾ? ದೊಡ್ಡಮ್ಮನ ಆರೋಗ್ಯ ಹೇಗಿದೆ? ಪರವಾಗಿಲ್ಲ ಸಿದ್ದು. ಮಗು ಸಾಕ್ಷಿ ಚೆನ್ನಾಗಿದ್ದಾರಾ? ಹಾಂ ಡ್ಯಾಡ್, ಎಲ್ಲರೂ ಚೆನ್ನಾಗಿದ್ದೀವಿ. ಕೃಷ್ಣ ಪ್ರಸಾದ್ರವರು ಗೌರಿ ಕಡೆ ಫೋನನ್ನು ತಿರುಗಿಸಿದರೆ ಆಕೆಯೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿ, ನಿಮ್ಮ ಸೊಸೆ ಮಾತನಾಡುತ್ತಾಳೆ ಎಂದನು ಸಿದ್ಧಾರ್ಥ್. ಗೌರಿ ಕೃಷ್ಣ ಪ್ರಸಾದ್ರವರು ಶಾಕ್ ಆಗುತ್ತಾ ಒಬ್ಬರನ್ನೊಬ್ಬರು ನೋಡಿಕೊಂಡು ಸಿದ್ಧಾರ್ಥ್ ಕಡೆ ನೋಡಿದರು. ಸಿದ್ಧಾರ್ಥ್ ಸಣ್ಣಗೆ ನಕ್ಕು ಕಣ್ಣುಗಳು ಮುಚ್ಚಿ ತೆರೆದು, ಆಕೆಗೆ ಎಲ್ಲ ಗೊತ್ತು ಎಂದು ಸಾಕ್ಷಿಗೆ ಫೋನ್ ಕೊಟ್ಟನು. ನಗುತ್ತಾ ಫೋನ್ ಕೈಗೆ ತೆಗೆದುಕೊಂಡ ಸಾಕ್ಷಿಗೆ ಆಶ್ಚರ್ಯದಿಂದ ನೋಡುತ್ತಿರುವ ಗೌರಿಯನ್ನು ನೋಡಿದ ತಕ್ಷಣ ಆಕೆಯ ಪರಿಸ್ಥಿತಿ ನೆನಪು ಬಂದು ಕಣ್ಣುಗಳಿಂದ ಕಣ್ಣೀರು ಸುರಿದವು. ಮುಖವನ್ನು ಪಕ್ಕಕ್ಕೆ ತಿರುಗಿಸಿ ಕಣ್ಣೀರು ಒರೆಸಿಕೊಂಡು ಫೋನ್ ಕಡೆ ನೋಡಿ, ಚೆನ್ನಾಗಿದ್ದೀರಾ ಅತ್ತೆ ಎಂದು ಕೇಳಿದಳು. ಗೌರಿ ಸಂತೋಷದಿಂದ, ಚೆನ್ನಾಗಿದ್ದೀನಮ್ಮ, ನೀನು ಮಗು ಚೆನ್ನಾಗಿದ್ದೀರಾ ಎಂದು ಕೇಳಿದಳು ಆತ್ಮೀಯವಾಗಿ. ಚೆನ್ನಾಗಿದ್ದೀವಿ ಅತ್ತೆ, ನಿಮ್ಮ ಆರೋಗ್ಯ ಹೇಗಿದೆ? ನಿಮ್ಮ ಮೊಮ್ಮಗನನ್ನು ನೋಡುವುದಕ್ಕೆ ಯಾವಾಗ ಬರ್ತಾ ಇದ್ದೀರಾ? ಸಾಕ್ಷಿ ಮಾತುಗಳಿಗೆ ಗೌರಿ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಶೀಘ್ರದಲ್ಲೇ ಬರ್ತೀವಮ್ಮ ಎಂದಳು ಹ್ಯಾಪಿಯಾಗಿ ನಗುತ್ತಾ. ಸಾಕ್ಷಿ ಮಗುವಿನ ಕಡೆ ಫೋನನ್ನು ತಿರುಗಿಸಿ ಆಕ್ಟಿವ್ ಆಗಿ ಕೈಗಳನ್ನು ಕಾಲುಗಳನ್ನು ಆಡಿಸುತ್ತಿರುವ ಮಗುವನ್ನು ತೋರಿಸುತ್ತಿದ್ದರೆ, ಎಷ್ಟು ಮುದ್ದಾಗಿದ್ದಾನೆ ರೀ ಎಂದು ಆನಂದ ಬಾಷ್ಪಗಳೊಂದಿಗೆ ಪ್ರೀತಿಯಿಂದ ನೋಡುತ್ತಾ, ಪುಟ್ಟ ಬಂಗಾರ, ಏನ್ ಮಾಡ್ತಾ ಇದ್ದೀಯಾ? ಆಟ ಆಡ್ತಾ ಇದ್ದೀಯಾ ಎಂದು ಮುದ್ದು ಮಾಡುತ್ತಾ ಸಂಭ್ರಮ ಪಡುತ್ತಿರುವ ಗೌರಿಯನ್ನು ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದಾರೆ ಕೃಷ್ಣಪ್ರಸಾದ್ರವರು.
ರೂಮಿನಿಂದ ಹೊರಗಡೆಗೆ ಬಂದ ಮಹೇಶ್ ಚಿಕ್ಕ ಮಗುವಿನ ಥರ ನಗುತ್ತಿರುವ ಗೌರಿಯನ್ನು ಆಶ್ಚರ್ಯದಿಂದ ನೋಡುತ್ತಾ ಹತ್ತಿರಕ್ಕೆ ಬಂದನು. ಯಾರು ಡ್ಯಾಡ್ ಫೋನಿನಲ್ಲಿ? ನಿನ್ನ ಮಗ ಎಂದು ಕೃಷ್ಣಪ್ರಸಾದ್ರವರು ಹೇಳಿದ್ದರಿಂದ ಹೌದಾ ಎಂದು ಮಹೇಶ್ ಗೌರಿ ಪಕ್ಕದಲ್ಲಿ ನಿಂತುಕೊಂಡು ಹ್ಯಾಪಿಯಾಗಿ ನೋಡುತ್ತಾ ರಮ್ಯಾ ಎಂದು ಕಿಚನ್ನಲ್ಲಿ ಇದ್ದ ರಮ್ಯಾಳನ್ನು ಕರೆದನು. ಆಕೆನೂ ಮಹೇಶ್ ಪಕ್ಕದಲ್ಲಿ ಸೇರಿ ಕಿಲಕಿಲ ಎಂದು ನಗುತ್ತಿರುವ ಮಗುವನ್ನು ನಗುತ್ತಾ ನೋಡುತ್ತಿದ್ದಾಳೆ. ಸ್ವಲ್ಪ ಹೊತ್ತು ತೋರಿಸಿದ ನಂತರ ಫೋನನ್ನು ತನ್ನ ಕಡೆಗೆ ತಿರುಗಿಸಿಕೊಂಡಳು ಸಾಕ್ಷಿ. ಸಿದ್ಧಾರ್ಥ ಆಗಿರುತ್ತಾನೆ ಅಂತ ಅಂದುಕೊಂಡಿದ್ದ ಮಹೇಶ್ ಸಾಕ್ಷಿ ಕಾಣಿಸುವಷ್ಟರಲ್ಲಿ ಸ್ವಲ್ಪ ಹಿಂಜರಿಯುತ್ತಾ, ಆಯ್ಮಾ ಚೆನ್ನಾಗಿದ್ದೀಯಾ ಎಂದು ಕೇಳಿದನು. ಹಾಂ ಭಾವನವರೇ, ನೀವು ಚೆನ್ನಾಗಿದ್ದೀರಾ ಎಂದು ಸಾಕ್ಷಿ ಕೇಳುವಷ್ಟರಲ್ಲಿ ಮಹೇಶ್ ಮುಗುಳ್ನಗೆಯೊಂದಿಗೆ ನೋಡುತ್ತಿರುವ ಕೃಷ್ಣಪ್ರಸಾದ್ರವರ ಕಡೆ ಅಯೋಮಯವಾಗಿ ನೋಡಿ ಚೆನ್ನಾಗಿದ್ದೀನಮ್ಮ ಎಂದನು. ಅಕ್ಕನನ್ನು ಒಂದು ಬಾರಿ ತೋರಿಸುತ್ತೀರಾ ಎಂದು ಸಾಕ್ಷಿ ಕೇಳಿದ್ದರಿಂದ ಸಣ್ಣಗೆ ನಕ್ಕು ಸರಿನಮ್ಮ ಎಂದು ರಮ್ಯಾ ಕಡೆಗೆ ಫೋನ್ ಟರ್ನ್ ಮಾಡಿದನು ಮಹೇಶ್. ಓರೆಗಿತ್ತಿಯರಿಬ್ಬರು ಒಬ್ಬರನ್ನೊಬ್ಬರು ನೋಡುತ್ತಿರುವುದು ಇದೇ ಮೊದಲ ಬಾರಿ. ಆಯಕ್ಕ ಎಂದು ನಗುತ್ತಾ ವಿಶ್ ಮಾಡಿದ ಸಾಕ್ಷಿಗೆ ಆಯ್ ಸಾಕ್ಷಿ ಎಂದು ಸಣ್ಣ ಸ್ಮೈಲಿನೊಂದಿಗೆ ಉತ್ತರಿಸಿದಳು ರಮ್ಯಾ. ಈಗ ಆರೋಗ್ಯ ಚೆನ್ನಾಗಿದೆಯಾ ಎನ್ನುತ್ತಾ ಸಾಕ್ಷಿ ಬಗ್ಗೆ ಮಗುವಿನ ಬಗ್ಗೆ ರಮ್ಯಾ ಕೇಳುತ್ತಿದ್ದರೆ ಸಾಕ್ಷಿ ಹ್ಯಾಪಿಯಾಗಿ ಉತ್ತರ ಕೊಟ್ಟು ಸಿದ್ಧಾರ್ಥ್ಗೆ ಫೋನ್ ಕೊಟ್ಟರೆ ಎಲ್ಲರೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟನು ಸಿದ್ಧಾರ್ಥ್. ಸಾಕ್ಷಿ ಸಿದ್ಧಾರ್ಥ್ ಕಡೆ ಹ್ಯಾಪಿಯಾಗಿ ನೋಡುತ್ತಾ, ನೀವು ಹೇಳ್ದಂಗೆ ಅತ್ತೆ ತುಂಬ ಪ್ಯೂರ್ ಹಾರ್ಟೆಡ್, ಆಕೆಯ ಮಾತುಗಳಲ್ಲೇ ಗೊತ್ತಾಗುತ್ತದೆ. ನಿಮ್ಮಣ್ಣನನ್ನು ತುಂಬ ಸರಿ ನೋಡಿದರೂ ಈಗ ನಮ್ಮವರು ಅಂತ ಗೊತ್ತಾದ ನಂತರ ಆ ಫೀಲಿಂಗ್ ತುಂಬ ಹ್ಯಾಪಿಯಾಗಿ ಇದೆ ರೀ ಎಂದಳು. ಸಿದ್ಧಾರ್ಥ್ ಸಣ್ಣಗೆ ನಕ್ಕು ಆಕೆ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು. ರೀ, ಸಾಕ್ಷಿ ಹೆಸರಿಗೆ ತಕ್ಕಂತೆ ತುಂಬ ಲಕ್ಷಣವಾಗಿ ಇದ್ದಾಳೆ. ನಮ್ಮ ಸಿದ್ಧಾರ್ಥ್ಗೆ ತಕ್ಕ ಹೆಂಡತಿ, ನಮ್ಮ ಸೊಸೆಗಳಿಬ್ಬರು ಬಂಗಾರ ಎಂದಳು ಗೌರಿ ರಮ್ಯಾ ಕಡೆ ಪ್ರೀತಿಯಿಂದ ನೋಡುತ್ತಾ. ರಮ್ಯಾ ಸಣ್ಣಗೆ ನಕ್ಕಳು. ಮಗು ಎಷ್ಟು ಮುದ್ದಾಗಿದೆ, ಆದರೆ ನನ್ನ ಕೈಯಾರಿ ಎತ್ತುಕೊಳ್ಳುವ ಅದೃಷ್ಟ ನನಗೆ ಇಲ್ಲದೆ ಹೋಯಿತು ಎಂದು ಡಲ್ಲಾದ ಗೌರಿಯನ್ನು ದುಃಖದಿಂದ ನೋಡಿದನು ಮಹೇಶ್. ತಾನು ಮೊದಲೇ ಮದುವೆ ಮಾಡಿಕೊಂಡಿದ್ದರೆ ತನ್ನ ಮಕ್ಕಳನ್ನು ಎತ್ತುಕೊಂಡು ತನ್ನ ತಾಯಿ ಸಂತೋಷ ಪಡುತ್ತಿದ್ದಳು ಅಲ್ವಾ ಎನ್ನಿಸಿತು ಆ ಕ್ಷಣ. ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಮಮ್ಮಿ ಡ್ಯಾಡ್ ನಡೀರಿ ಟಿಫನ್ ಮಾಡೋಣ ಎಂದನು. ಸರಿ ಮಹೇಶ್ ಎಂದು ಕೃಷ್ಣ ಪ್ರಸಾದ್ರವರು ಗೌರಿಯನ್ನು ಕರೆದುಕೊಂಡು ಒಳಗಡೆಗೆ ನಡೆದರೆ ರಮ್ಯಾಳೊಂದಿಗೆ ನಡೆದನು ಮಹೇಶ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.